ವಹ್ನಿಕುಲ ಕ್ಷತ್ರಿಯ ತಿಗಳ ಸಮುದಾಯದ ಕುಲದೇವತೆಯಾದ ಶ್ರೀ ದ್ರೌಪತಾಂಬ ದೇವಿಯ ಜಯಂತ್ಯೋತ್ಸವ ಕಾರ್ಯಕ್ರಮ ರಾಜ್ಯದೆಲ್ಲೆಡೆ ಅದ್ದೂರಿಯಾಗಿ ನಡೆದಿದೆ. ಅದರಂತೆ ಹೊಸಕೋಟೆ ನಗರದ ಶ್ರೀ ದ್ರೌಪತಾಂಬ ದೇವಸ್ಥಾನದಲ್ಲಿ ದೇವಿಗೆ ವಿಶೇಷ ಪೂಜೆ, ಉಯ್ಯಾಲೆ ಸೇವೆ, ಅಲಂಕಾರ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಹರಿ ಅವರು ಹಾಗೂ ಸಮುದಾಯದ ಮುಖಂಡರಾದ ಅರುಣ್ ಕುಮಾರ್ ಅವರು ದ್ರೌಪದಾಂಬ ದೇವಿಯ ಜಯಂತ್ಯೋತ್ಸವ ಕುರಿತು ಮಾಹಿತಿ ನೀಡಿದ್ದಾರೆ.
ಶ್ರೀ ದ್ರೌಪದಾದೇವಿ ಚರಣಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ದ್ರೌಪದಾ ಜಯಂತಿ ಅಂದ್ಬಿಟ್ಟು ಇದು ಪೂರ್ವಕಾಲದಿಂದ ನೆರವೇರುತ್ತಾ ಬಂದಿರತಕ್ಕಂಥ ಈ ಒಂದು ನಮ್ಮ ತಿಗಳ ಜನಾಂಗದ ಕುಲದೇವತೆ ಆದಂಥ ದ್ರೌಪದಾ ದೇವಿಗೆ ಜಯಂತಿ ಅಂತೇಳಿ ಏನು ಇವಾಗ ಹರಿಯವರು ಹೇಳ್ದಂಗೆ ಅಗ್ನಿಯಲ್ಲಿ ಆ ಪಾರ್ವತಿ ಸ್ವರೂಪನೇ ಅವತಾರ ತಾಳಿ ನಮ್ಮ ಕುಲದೇವತೆಯಾಗಿ ಹುಟ್ಟಿದಂಥ, ಅಗ್ನಿಯಲ್ಲಿ ಹುಟ್ಟಿದಂಥ ನಮ್ಮ ದ್ರೌಪದಾ ದೇವಿಗೆ ಎಲ್ಲ ಕುಲದ ನಮ್ಮ ಜನಾಂಗದ ಎಲ್ಲ ಪ್ರಮುಖರು, ಭಕ್ತಾದಿಗಳು, ಅದರಲ್ಲಿ ನಮ್ಮ ಯುವಕರು ಈ ದ್ರೌಪದಾ ಜಯಂತಿನ ತುಂಬ ಶ್ರದ್ಧೆ ಭಕ್ತಿಯಿಂದ ವರ್ಷ ವರ್ಷ ಈ ದಿನದಂದು ಎಲ್ಲ ಭಕ್ತಿಯಿಂದ ಸೇವೆ ಮಾಡುತ್ತಾ, ಆ ಸೇವೆಯಲ್ಲಿ ಇವತ್ತು ವಿಶೇಷವಾಗಿ ಏನು ದೇವರುಗಳನ್ನ ಉತ್ಸವ ಅದು ರಥದಲ್ಲಿ ಎತ್ತುವಂಥದ್ದಲ್ಲ, ಅದನ್ನು ಎಲ್ಲ ಹೊತ್ಕೊಂಡು ಆ ದೇವ್ರನ್ನ ಊರಿನ ಪ್ರಮುಖ ಬೀ ನಮ್ಮ ಪೇಟೆಯ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮೂರ್ತಿಗಳನ್ನ ಮೆರವಣಿಗೆ ಸಮೇತ ಯುವಕರು ದಂಡೋಪದಂಡವಾಗಿ ಬಂದು ಆ ದೇವಿಯ ಆ ಉತ್ಸವದಲ್ಲಿ ಬ ಪಾಲ್ಗೊಂಡು ಎಲ್ಲ ಭಕ್ತಾದಿಗಳು ಆ ಉತ್ಸವದಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ಆ ದೇವಿಗೆ ತುಂಬ ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತು ಬೆಳಿಗ್ಗೆ. ಅದೇ ರೀತಿ ಇವತ್ತು ಸ ಸಂಜೆಯೂ ಸಹ ದೀಪಾರತಿ ಇದೆ. ಇವತ್ತು ಆ ದೀಪಾರತಿನಲ್ಲಿ ಸುಮಾರು ಸಾವಿರಾರು ಜನ ಬಂದು ಹೆಣ್ಮಕ್ಳು ಆ ದೀಪ ಅಂಟಿಸಿ ಆ ದೇವ್ರ ಕೃಪೆಗೆ ಪಾತ್ರರಾಗ್ತಾರೆ. ಆ ಒಂದು ದೇವಿಯ ಮಹಿಮೆ ನಾವು ಹೇಳೋದಕ್ಕಾಗೋದಿಲ್ಲ. ಅದು ವರ್ಷಕ್ಕೊಮ್ಮೆ ನೀವು ಆ ಕರಗ ಮಹೋತ್ಸವದಲ್ಲಿ ಕಾಣ್ತೀರಾ. ಆ ಒಂದು ಕರಗ ಮಹೋತ್ಸವದಲ್ಲಿ ಏನು ಅದರ ಮಹಿಮೆ, ಶಕ್ತಿ, ಆ ದೇವರ ಒಂದು ಕೃಪೆ ಏನು ಅನ್ನೋದು ಆವತ್ತಿನ ದಿನ ನೀವು ನೋಡಿ. ಅದು ಪ್ರತಿದಿನ ನಮ್ಮ ಅದು ವಂಶ ನಮ್ಮ ಒಂದು ಕುಲಕ್ಕೆ ಅದು ವರದಾನವಾಗಿ ಆ ದ್ರೌಪದಾದೇವಿ ನಮ್ಮ ಒಂದು ಸೇವೆಗೆ ಮಣಿದು ಆ ದ ನಮ್ಮಲ್ಲಿ ಜ ಜನಾಂಗದಲ್ಲಿ ಇರ್ತಾರೆ. ಅದೇ ರೀತಿ ಎಲ್ಲ ಪ್ರತಿಯೊಂದು ಸಾಮೂಹಿಕವಾಗಿ ಪ್ರತಿಯೊಂದು ಜನಾಂಗಕ್ಕೂ ಒಳ್ಳೆ ದೇ ನಮ್ಮ ಕುಲದೇವೆ ಕುಲದೇ ಕುಲದೇವಿ ಇಡೀ ನಮ್ಮ ಹೊಸಕೋಟೆನ ಕಾಪಾಡ್ತಾ ಬಂದ ಬಂದಂಥ ನಮ್ಮ ಊರಿನ ಪ್ರ ದೇವಿ ಅಂತ ಹೇಳ್ಬೋದು. ಇದರಲ್ಲಿ ಬೇರೆ ಏನು ತಪ್ಪಾಗಲ್ಲ. ಅದು ನಮ್ಮ ಊರನ್ನ ಕಾಪಾಡ್ತಾ ಇರ್ತಕ್ಕಂಥ ನಮ್ಮ ಕುಲದೇವಿ ದ್ರೌಪದಾದೇವಿ ಇವತ್ತು ಎಲ್ಲ ನಮ್ಮ ಹೊಸಕೋಟೆಯ ಎಲ್ಲ ಜನಗಳಿಗೂ, ಎಲ್ಲ ಜಾತಿ ವರ್ಗದವ್ರಿಗೂ, ಇವತ್ತು ಹಿಂದೂ ಮುಸ್ಲಿಂ ಯಾವುದೇ ರೀತಿ ಕ್ರಿಶ್ಚಿಯನ್ ಆಗಿರ್ಬೋದು, ಎಲ್ಲರೂ ಇವತ್ತು ಆ ದೇವಿ ಕೃಪೆಗೆ ಬಂದು ಆ ದೇವಿ ದರ್ಶನ ಪಡೀತಾರೆ. ಅದು ಇಲ್ಲಿ ವಿಶೇಷ. ಇವತ್ತು ಈ ಈ ಮುಸ್ಲಿಮ್ಸ್ ಸುಮಾರು ಜನ ಸಂಜೆ ಬರ್ತಾರೆ ಈ ದೇವಿ ಒಂದು ಇವು ದೀಪೋತ್ಸವಕ್ಕೆ, ಹಾಗೂ ಪ್ರತಿಯೊಂದು ಸೇವೆಗೂ ಬಂದು ಹಾಜರಿದ್ದು ಆ ತಾಯಿ ತಾಯಿ ಸೇವೆಯಲ್ಲಿ ಪಾತ್ರರಾಗ್ತಾರೆ. ಅದೇ ರೀತಿ ಎಲ್ಲ ಇವತ್ತು ನಾವು ಜಾತಿ ಭೇದ ಮರೆತು ಇವತ್ತು ಯಾವುದೇ ರಾಜಕೀಯ ಇಲ್ಲದೆ ಈ ಒಂದು ಕುಲದಲ್ಲಿ ಈ ಒಂದು ದ್ರೌಪದಿ ಜಯಂತಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಯುವಕರಿಗೆ ಹಾಗೂ ನಮ್ಮ ಜನಾಂಗದ ಎಲ್ಲ ಪ್ರಮುಖ ನಮ್ಮ ಗೌಡ್ರಾಗಿರ್ಬೋದು, ಯಜಮಾನ್ರಾಗಿರ್ಬೋದು, ಎಲ್ಲ ನಮ್ಮ ಹಿರಿಯರಿಗೆ ನಾನು ನಮ್ಮ ತುಂಬ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮಗಳನ್ನ ಇನ್ನೂ ಇದೇ ರೀತಿ ಇನ್ನೂ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಹೋಗಬೇಕು ಅಂತೇಳಿ, ಅದೇ ರೀತಿ ಏನು ಕೃಷ್ಣ ಜನ್ಮಾಷ್ಟಮಿ ಶನಿವಾರ ಹದಿನಾರನೇ ತಾರೀಕು ಇರೋದ್ರಿಂದ ಅದು ಸಹ ಇದೇ ರೀತಿ ವಿಜೃಂಭಣೆಯಿಂದ ಕೃಷ್ಣ ಜನ್ಮಾಷ್ಟಮಿಗೂ ಸಹ ನಡೆಯುತ್ತೆ. ಅದರಲ್ಲೂ ಎಲ್ಲ ಭಕ್ತಾದಿಗಳು, ಯುವಕರು ಎಲ್ಲ ಸೇರಿ ಸೇವೆ ಮಾಡ್ತೀವಿ. ಕೃಷ್ಣ ಜನ್ಮ ನಮ್ಮ ಕುಲಕ್ಕೆ ಒಂದು ಗು ಗುರುಗಳಲ್ಲ ಗುರುಗಳಾಗಿ ಮುಂದೆ ನಿಂತು ಸಾರಥಿಯಾಗಿ ನಮ್ಮ ಜನಾಂಗನ ನಡ್ಸ್ಕೊಂಡು ಹೋಗ್ತಕ್ಕಂಥ ಕೃಷ್ಣ ಜ ಪರಮಾತ್ಮನ್ನ ನಾವು ಸೇವೆ ಮಾಡ್ತಕ್ಕ ಮಾಡುವಂಥ ದಿನ ಅವತ್ತು. ಎಲ್ಲರೂ ಸಾರ್ವಜನಿಕರು ಬಂದು, ಭಕ್ತಾದಿಗಳು ಬಂದು ಆ ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ.
ಓಂ ಶ್ರೀ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ವ್ಯಾಸದ್ರೌಪದಿ ಮಂಗಳಾಂಬಿಕಾ ಅತಿಸುಂದರಿ ರಾಜಕಮಲಾಂಬಿಕಾಯೈ ನಮಃ. ದ್ರೌಪದಾದೇವಿಯು ಸರ್ವರಿಗೂ ಸನ್ಮಂಗಲವನ್ನು ಉಂಟು ಮಾಡಲೆಂದು ಬಯಸುತ್ತಾ ಇಂದು ಶಚಿ, ಶ್ಯಾಮಲಾ, ಉಷಾ, ಪಾರ್ವತಿ, ದ್ರೌಪದಿ ಸಂಯುಕ್ತಗಳಾಗಿ ಯಜ್ಞಕುಂಡಲಿಂದ ಅದ್ ಉದ್ಭವಿಸಿದ ಮಹಾದಿನವಾದ ಇಂದು ಮೇಲಿನಪೇಟೆಯ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ದ್ರೌಪದಿ ಜಯಂತಿ ಆಚರಣೆಯ ಅಂಗವಾಗಿ ಇಂದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಭಿಷೇಕ, ತದನಂತರ ಉತ್ಸವ ಮೂರ್ತಿಗಳನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ತಂದು ಉಯ್ಯಾಲೋತ್ಸವವನ್ನು ಈಗಾಗಲೇ ನೆರವೇರಿದೆ. ಮತ್ತು ಸಂಜೆ ಏಳು ಗಂಟೆಗೆ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ ಇದೆ. ಸರ್ವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಇದೇ ತಿಂಗಳ ಹದಿನಾರನೇ ತಾರೀಕು ಶನಿವಾರ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಭಗವಾನ್ ಶ್ರೀಕೃಷ್ಣನಿಗೆ ಬೆಳಗ್ಗೆನೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ಸಹಸ್ರ ದೀಪೋತ್ಸವ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಗಳಲ್ಲೂ ತಾವು ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು, ಗೌಡರು, ಯುವಕರು ಸೇರಿದಂತೆ ಹಲವಾರು ಜನ ಹಾಜರಿದ್ದರು.